ವಿವಿ ರಸ್ತೆಯಲ್ಲಿರುವ ಮಹಿಳಾ ಸಮಾಜದ ಎದುರು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಪೂಜಾ ಕಾರ್ಯಕ್ರಮನ ಏರ್ಪಡಿಸಲಾಯಿತು. ಇನ್ನು ವಕೀಲರಾದಂಥ ಎಂ ಗುರುಪ್ರಸಾದ್ ರವರು, ಬಸವಯ್ಯರವರು ವಕೀಲರು ಹಾಗೂ ಆಡಿಟರ್ ಬೋರೇಗೌಡರವರು ಸೇರಿದಂತೆ ಇತರರು ಭಾಗವಹಿಸಿದರು. ಇನ್ನು ಬಂದಿರುವಂಥ ಭಕ್ತರಿಗೆ ವಿಶೇಷವಾಗಿ ಮಜ್ಜಿಗೆ, ಪಾನಕ, ಹೆಸರು ಬೇಳೆಯನ್ನು ವಿತರಿಸಲಾಯಿತು. ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ ಎಂದು ಶುಭ ಕೋರಿದರು. ವರದಿ KARUNADA TV Mandya.
ಸುಪುತ್ರರಾದಂತಹ ಡಾಕ್ಟರ್ ನಮ್ಮ ವೆಂಕಟೇಶ್ ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಡಾಕ್ಟರ್ ವೆಂಕಟೇಶ್ ಅವರಿಗೆ ಧನ್ಯವಾದಗಳು. ಹಾಗೆ ಮಾಲೀಕರು ಬನ್ನಿ ಸರ್, ರಾಮಕೃಷ್ಣ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅವ್ರು ಗುರುಪ್ರಸಾದ್ ಅವ್ರಿಗೂ ಒಂದು ಹಾಕಿ.
ಹಾಗೆ ನಮ್ಮ ಫರ್ನಿಚರ್ಸ್ನ ಮಾಲೀಕರಾದಂತಹ ರಾಮ್ ಅವರು, ರಾಜುರವರು ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀರಿ. ಹಾಗೆ ಕೃಷ್ಣರವರು ಬಹಳ ವಿಶೇಷವಾಗಿ ನಮ್ಮ ಕ್ಲಬ್ನ ಅಧ್ಯಕ್ಷರು, ಸಮಾಜ ಚಿಂತಕರು, ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಲೇಬರ್ ಆಫೀಸರ್ ಆದಂತಹ ಸನ್ಮಾನ್ಯ ಶ್ರೀ ನಾಯಕ್ ಸಾಹೇಬರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಮಾಜಿ ಶಾಸಕರಾದಂತಹ ಬಪ್ಪಣ್ಣಗೌಡರ ಮೊಮ್ಮಗನಾದಂತಹ ಮಂಜುನಾಥ ಸ್ವಾಮಿ ಗೌಡರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಕೃಪಾ ಸ್ಟೋರ್ನ ಅನಿಲ್ ರವರು, ಅವರು ಸಹ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸಹಕರಿಸಿದ್ದಾರೆ, ಅವರು ಸಹ ನಾವು ಸನ್ಮಾನವನ್ನ ಮಾಡ್ತಾ ಇದ್ದೀವಿ. PG ವಿಜಯರವರು ನಮ್ಮ ಈ ಒಂದು ಕಟ್ಟಡದ ಬಟ್ಟೆ ಅಂಗಡಿ ಮಾಲೀಕರು, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಸರ್ ಆರಾಮ
ಸರ್ ಬನ್ನಿ, ಸರ್ ಬನ್ನಿ, ಬಾಲಾಜಿ
ಎಲ್ಲ ಎಲ್ಲ
ಸಮಸ್ತ ನಾಡಿನ ಜನತೆಗೆ ಇವತ್ತು ನಮ್ಮ ಶ್ರೀರಾಮಗಳನ್ನ ನಾವೆಲ್ಲ ಮೈಗೂಡಿಸ್ಕೋಬೇಕು.
ಸಾಕು ಬಾ.
ಹಾಗಾಗಿ ನಾವೆಲ್ಲ ಈ ಭಾರತದಲ್ಲಿ ರಾಮನವಮಿಯನ್ನ ಮಾಡೋದ್ರ ಮುಖಾಂತರ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಬೇಕು, ಧಾರ್ಮಿಕ ಪರಂಪರೆಯನ್ನು ಮೂಡಿಸಬೇಕು. ಯುವಜನರು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ, ಇಂಥದ್ದೆಲ್ಲ ಹೋಗಲಾಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಸಾಕಷ್ಟು ಭಾಗಗಳಲ್ಲಿ ರಾಮನವಮಿಯನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಬಹಳ ಸಂತೋಷವಾದಂಥ ವಿಷಯ. ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಡಾಕ್ಟರ್ ವೆಂಕಟೇಶ್ ಸಾಹೇಬ್ರನ್ನ ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವರು ಅವರ ತಂದೆ ಕಾಲದಿಂದ, ಎಂ ಲಿಂಗಣ್ಣವರ ಕಾಲದಿಂದಲೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ.
ಅಲ್ಲ ಅಲ್ಲ, ಒಂದು ಸೈಡ್ ತಗೊಳ್ಳಿ, ಪೂಜೆ ಮಾಡ್ತಾರಲ್ಲ.
ಅವರು ಮಾಡಿ ನಾವೆಲ್ಲ ಸಹಕರಣ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ತಾವು ನೋಡ್ಬೋದು. ಇವತ್ತು ರಾಮನವಮಿ ಆದ್ರೂ ಸಹ ಎಲ್ಲರೂ ಸಹ ಮಹನೀಯರಾದಂತಹ 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣವರ ಜಯಂತಿ ಏಪ್ರಿಲ್ ತಿಂಗಳಲ್ಲಿ ಬಂದಿರೋದ್ರಿಂದ ನಾವು ಬಹಳ ಮಂಗಳವಾಗಿ ಅವ್ರ ಜಯಂತಿಯನ್ನು ಮಾಡ್ತಕ್ಕಂಥದ್ದು. ಹಾಗೆ ನಾಡಪ್ರಭು ಕೆಂಪೇಗೌಡರು ಈ ಸಮಾಜವನ್ನ ಕಟ್ಟಂತವ್ರು, ಅವರ ಜಯಂತಿಯನ್ನ ಮಾಡ್ತಕ್ಕಂಥದ್ದು. ಹಾಗೆ ವೀರ ವೈರಾಗಿನ ಅಕ್ಕ ಮಹಾದೇವಿ ಅವರು ಜಗತ್ತಿನ ಪ್ರಪ್ರಥಮ ಮಹಿಳಾ ಕವಿಯತ್ರಿ, ಅವರ ಜಯಂತಿಯನ್ನ ಮಾಡ್ತಕ್ಕಂಥದ್ದು. ಹೀಗೆ ಅನೇಕ ಮಹನೀಯರು.
ನಾಡಪ್ರಭು ಕೆಂಪೇಗೌಡರ ಜಯಂತಿ, ಹಾಗೆ ಮಹಾವೀರ ಜಯಂತಿ, ಹಾಗೆ ಬಹಳ ವಿಶೇಷವಾಗಿ ಸಂವಿಧಾನ ಶಿಲ್ಪಿ, ನಮ್ಮನ್ನೆಲ್ಲ ಸಂವಿಧಾನವನ್ನು ಓದುವ ಸಾಮಾಜಿಕ ಸಮಾನತೆಯನ್ನು ಕೊಡಿ ಅಂತಕ್ಕಂತಹ ಡಾಕ್ಟರ್ BR Ambedkar ಅವರ ಜಯಂತಿ, ಹೀಗೆ ಅನೇಕ ಮಹನೀಯರ ಜಯಂತಿಗೆ ತಾವೆಲ್ಲ ಬಹಳ ಸಂತೋಷದಿಂದ ಒಪ್ಪಿ ಎಲ್ಲ ರೀತಿಯ ಸಹಕಾರವನ್ನು ನೀಡಿದಿರಿ. ಪ್ರತಿ ವರ್ಷ ನೀವು ಈ ರೀತಿಯ ಎಲ್ಲ ರೀತಿಯ ಸಹಕಾರವನ್ನು ನೀಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ನಮ್ಮ ಈ ಒಂದು ಎಲ್ಲ ಸಹಯೋಗದ ಪರವಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ಶುಭಾಶಯವನ್ನು ಕೋರ್ತಾ, ಈಗ ವಿಶ್ರಾಂತ ನ್ಯಾಯಮೂರ್ತಿಗಳು ಹಾಗೂ ಸಮಾಜದ ಚಿಂತಕರಾದಂಥ ನಮ್ಮ ಹಿರಿಯ ಪೂಜ್ಯ ಗುರುಗಳಾದಂಥ ಸನ್ಮಾನ್ಯ ಶ್ರೀ ಎಚ್ ಬಸವಯ್ಯ ಸಾಹೇಬರು ಈ ಕಾರ್ಯಕ್ರಮವನ್ನು ಪೂರ್ತಿ ಮಾತಾಡಬೇಕು ಅಂತ ಹೇಳಿ.
ಮಂಗಳಾರತಿ ಮಾಡಿ ಒಬ್ರು. Side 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 side.
ಇನ್ಯಾರು ಹಾಕದ ತಗೊಳಕ.
ಅಲ್ಲಿ ಮಡ್ಬಿಡಿ, ಆಮೇಲೆ ಹಾಕತ್ತಾರೆ.
ಹಂಗ.
ಮಾಡಿ ಮಂಗ. ಅಲ್ಲೇ ಆಚೆ.
ಈ ಕಡೆ ನೋಡಿ ಸರ್, ಸ್ವಲ್ಪ ಹಂಗೆ.
ಪಾಪಗಿರಿಗಳ ದಹಿಸುವ ನಾಮ, ಪುಣ್ಯ ರಾಶಿಗಳ ಬೀರುವ ನಾಮ, ಪಾಪ.
ಶುಭಾಶಯಗಳು. ರಾಮನ ಆದರ್ಶವನ್ನು ಕಾಪಾಡಿಕೊಂಡು ಎಲ್ಲ ಚಿರಂಜೀವಿಗಳಿಗೂ ಕೂಡ ಇದನ್ನ ತೋರ್ಪಡಿಸುವಂಥದ್ದೇ ನಮ್ಮ ಹಿರೀಕರ ಕರ್ತವ್ಯ. ಆದ್ರಿಂದ ರಾಮನವಮಿಯನ್ನು ವಿಜೃಂಭಣೆಯಿಂದ ನಮ್ಮ ಭಾರತದಾದ್ಯಂತ ಎಲ್ಲರೂ ಮಾಡ್ತಾ ಇದ್ದಾರೆ. ನಾವು ಕೂಡ ಅದೇ ಪ್ರಕಾರವಾಗಿ ಮಾಡ್ತಾ ಇದ್ದೀವಿ. ಹೀಗೆ ಮುಂದುವರಿಲಿ ಅಂತ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹಿಂದೂಗಳಿಗೆ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಮರ್ಯಾದ ಪುರುಷೋತ್ತಮನಾದ ಶ್ರೀರಾಮಚಂದ್ರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ನಾವು ಅವರ ಸನ್ಮಾರ್ಗದಲ್ಲಿ ಆದರ್ಶಗಳನ್ನು ರೂಢಿಸಿಕೊಂಡು ಮುನ್ನಡೆಯೋಣ ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತೇನೆ.
ನಾವು ಈ ದಿನ ಶ್ರೀರಾಮನವಮಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದಕ್ಕೆ ನನಗೆ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಾವು ಹಿಂದೂಗಳಾಗಿ ಹಿಂದುತ್ವವನ್ನ ನಾವು ಒಂದು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಗುರಿ. ಶ್ರೀರಾಮಚಂದ್ರನ ಆದರ್ಶವನ್ನ ನಾವು ಎಲ್ಲರೂ ಅಳವಡಿಸ್ಕೊಂಡು ಅದನ್ನ ನಾವು ಪಾಲಿಸ್ಕೊಂಡು ಹೋಗೋಣ.
ದೀಪ ಹಚ್ಬಿಡಿ, ಇವ್ರು ಮಂಗಳಾರತಿ.
ಮತ್ತೆ ಇದೇ ರೀತಿ ತಮ್ಮೆಲ್ಲರ ಸಹಕಾರ ಮುಂದೆನೂ ಕೂಡ ಇರಲಿ. ನಾವು ಎಲ್ಲಾನು ಇದೇ ರೀತಿ ಒಂದು ಸನ್ಮಾರ್ಗದಲ್ಲಿ ನಡ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ನಾನು.
ಶ್ರೀರಾಮನವಮಿಯ ಆರ್ಥಿಕ ಶುಭಾಶಯಗಳು. ನಮ್ಮ ಹಿರಿಯರಾದಂಥ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಬಸವಯ್ಯನವರು ಹೇಳಿದಾಗೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಏನು ಅವರ ನಡವಳಿಕೆ, ಅವರು ನಮಗೆ ಹಾಕಿಕೊಟ್ಟಂಥ ಒಂದು ಸಮಾಜ ಚಿಂತನೆ ಮತ್ತು ಅವರು ನಡ್ತಕ್ಕಂಥ ರೀತಿ ನೀತಿಗಳು, ಅದನ್ನೆಲ್ಲನೂ ಈಗಿನ ಯುವ ಪೀಳಿಗೆ ಅದನ್ನೆಲ್ಲ ಮನಗೊಂಡು ಆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಯುವ ಪೀಳಿಗೆ ಹೋದ್ರೆ ಇಡೀ ಸಮಾಜಕ್ಕೆ ಮತ್ತು ದೇಶಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ದಯಮಾಡಿ ಎಲ್ಲರೂ ಯುವಕರಾದಿಯಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚು ಆಗಲಿ, ಹೆಚ್ಚೆಚ್ಚು ನಡೀಲಿ. ನೀವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಬಹಳ ಶ್ರಮಪಟ್ಟಂತ ಸನ್ಮಾನ್ಯ ನಮ್ಮ ವಕೀಲರಾದಂಥ ಗುರುಪ್ರಸಾದ್ ಅವ್ರಿಗೆ, ರಾಮಲಿಂಗೇಗೌಡರಿಗೆ, ರಾಜುರವ್ರಿಗೆ, ಎಲ್ರಿಗೂ ನಮ್ಮ ಡಾಕ್ಟರ್ ವೆಂಕಟೇಶ್ ಅವ್ರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತೇನೆ. ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚಾಗಲಿ, ಸಮಾಜಕ್ಕೆ ಇನ್ನೂ ಕೂಡ ಒಂದು ಕೊಡುಗೆ ಕೊಡಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಲೈನ್ ಮಾಡಿ ಅಂದ್ರೆ
ಅಪ್ಪ,
ಅಲ್ಲಿ ಅದೆಲ್ಲ ಗಾರ್ಬೇಜ್ ಬ್ಯಾಗ್ ಇದೆ ಆ ಕಡೆ ಈ ಕಡೆ.
ಮಜ್ಜಿಗೆ ಇದೆ, ಮಜ್ಜಿಗೆ ಹಾಕ್ಸ್ಕೊಳ್ಳಿ ಕುಡ್ದವ್ರು.
ಅದೇ ಒಂದ್ ಕಡೆ ಇಡ್ಸಿ ಅದನ್ನ.
ಸರ್, ಲೋಟ ನೀವು ಆ ಕಡೆ ಬನ್ನಿ, ಆ ಕಡೆ ಹೊಂಟೋಗಿ.
ಲೈನ್ ಬನ್ನಿ.
ಲೈನಿಗೆ ಬನ್ರಪ್ಪ.
ಏನಿಲ್ಲ, ಏನ್ ಹೇಳಿದ್ರು ಅಷ್ಟೇ.
ಶ್ರೀರಾಮಚಂದ್ರಕ್ಕೆ, ಶ್ರೀರಾಮಚಂದ್ರಕ್ಕೆ.
ಕೆಟಿ ವಾಯ್ಸ್ ಬರ್ತಾ ಇಲ್ಲಿ ಬಾಬಾ, ಇದ್ರಲ್ಲೆಲ್ಲ ರೆಕಾರ್ಡಿಂಗ್. ಲೈನಲ್ಲಿ ಬಂದಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರೋದು ಗೊತ್ತಾ?
ಎಲ್ಲ ಲೈನಲ್ಲಿ ಬಂದ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.